Shri H.D. Kumaraswamy.
I, Haradanahalli Devegowda Kumaraswamy, do swear in the name of God that I will bear true faith and allegiance to the Constitution of India as by law established, that I will uphold the sovereignty and integrity of India, that I will faithfully and conscientiously discharge my duties as a minister for the Union, and that I will do right to all manner of people in accordance with the Constitution and the law.
ದೆಹಲಿಯ ಕೇಂದ್ರ ಸಂಪುಟ ಸಭೆಯಲ್ಲಿ ಎಚ್.ಡಿ. ಕುಮಾರಸ್ವಾಮಿಯವರು ಪ್ರಮಾಣವಚನ ಸ್ವೀಕರಿಸಿದ್ದಕ್ಕಾಗಿ ಇಂದು ಜೆಡಿಎಸ್ ಕಚೇರಿಯಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸುವುದರ ಮೂಲಕ ಸಂಭ್ರಮಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕರ್ತರೆಲ್ಲರೂ ಸಿಹಿಯನ್ನು ಹಂಚಿಕೊಂಡು ಸಂಭ್ರಮಿಸಿದರು. ನಗರ ಅಧ್ಯಕ್ಷರಾದ ಚೆಲುವೇಗೌಡರು, ಚಾಮರಾಜ ಕ್ಷೇತ್ರದ ಮಂಜುನಾಥ, ಎನ್ಆರ್ ಕ್ಷೇತ್ರದ ರಾಮು, ನಗರ ಉಪಾಧ್ಯಕ್ಷರಾದ ಯದುನಂದನ್, ರಿಜ್ವಾನ್, ನಜೀರ್ ಸಾಬ್ ಬ್ಲಾಕ್, ರವಿಚಂದ್ರಗೌಡ, ವಕ್ತಾರರು ಪ್ರೇಮ, ಜಿಲ್ಲಾಧ್ಯಕ್ಷರು ನರಸಿಂಹಮೂರ್ತಿ, ಲಿಂಗಪ್ಪ ಮತ್ತು ರಾಜು, ಶಿವಣ್ಣ ಹಾಗೂ ಬೋರೇಗೌಡರು, ಶ್ರೀಧರ್, ಬಾಲಕೃಷ್ಣ ವರ್ಣ, ಕೃಷ್ಣಪ್ಪ ಎಲ್ಲ ಮುಖಂಡರು ಭಾಗವಹಿಸಿದ್ದರು.
NDA ಪಕ್ಷದಿಂದ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. NDA ಪಕ್ಷದಿಂದ ಪ್ರಥಮ ಬಾರಿಗೆ HD ಕುಮಾರಸ್ವಾಮಿಯವರು ಡೆಲ್ಲಿ ಪಾರ್ಲಿಮೆಂಟ್ನಲ್ಲಿ ನಿನ್ನೆ 7:30 ಒಳಗಡೆ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇವತ್ತು ಇತಿಹಾಸದಲ್ಲಿ ಏನು ನಮ್ಮ ಕರ್ನಾಟಕದ ಜನ ಕುಮಾರಸ್ವಾಮಿ ಎಲ್ಲಿದ್ದಾರೆ, JDS ಪಕ್ಷ ಎಲ್ಲಿದೆ ಅನ್ನೋದನ್ನ ಏನ್ ಬಿಂಬಿಸ್ತಾ ಇದ್ರು, ಅವ್ರು 7,65,000 ಮತಗಳಿಂದ ಏನಿವತ್ತು ಗೆದ್ದಿದ್ದಾರೋ, DK Suresh ರವರು ಹೇಳ್ತಾ ಇದ್ರು, ನಾವು ಕಲ್ಲು ಬಂಡೆ ಇದ್ದಂಗೆ, ಆದ್ರೆ ನಮ್ಮನ್ನ ಸೋಲ್ಸೋರು ಯಾರು ಇಲ್ಲ ಅನ್ನುವ ರೀತಿ. ಆದ್ರೆ ಒಂದು ಕಲ್ಲು ಬಂಡೆ ಎಂತ ಬಂಡೆ ಹೊಡಿಬೇಕಾದ್ರೂ ಒಂದೇ ಒಂದು ಉಳಿ ಸಾಕು. ಆ ಒಂದು ಉಳಿ ಇವತ್ತು ಮಂಜುನಾಥ್ ಅವರು ಆ ಬಂಡೆ.
ಅಭ್ಯರ್ಥಿಗಳನ್ನ ದುಡ್ಡಿನ ಒಳ್ಳೆದೇ ಹರಿತು ಮಂಡ್ಯದಲ್ಲಿ.
ನಿಜವಾಗ್ಲೂ ಈಗ ಮಂಡ್ಯ ಅಲ್ಲ, ಇಡೀ ಕರ್ನಾಟಕನೇ ಜನತೆ ಪುಣ್ಯ ಮಾಡಿದ್ರು ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಯಾಕೆಂದ್ರೆ ಇದಕ್ಕೆ ಕಾರಣಕರ್ತರು ಮಂಡ್ಯ ಜನ. ಮಂಡ್ಯ ಜನಕ್ಕೆ ಫಸ್ಟು ಮೊದಲನೇದಾಗಿ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಏಕೆ ಅಂತ ಅಂದರೆ ಮಂಡ್ಯದಿಂದ ಗೆದ್ದಂಥ ಕುಮಾರಣ್ಣವರು ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿ, ಕ್ಯಾಬಿನೆಟ್ ಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನವನ್ನು ನಿನ್ನೆ ಸ್ವೀಕಾರ ಮಾಡಿದ್ದಾರೆ. ಆ ಸ್ವೀಕಾರ ಮಾಡೋದ್ರಿಂದ ಇದು
ಯಾವ ಖಾತೆ ಸಿಗಬೇಕು ಅಂತ ಕುಮಾರಸ್ವಾಮಿ?
ಅಲ್ಲ, ಅವ್ರು ಯಾವುದೇ ಖಾತೆನೂ ನಿರೀಕ್ಷೆ ಮಾಡಕ್ ಹೋಗಲ್ಲ, ಅವ್ರು ಕೇಳಕ್ಕೂ ಹೋಗೋದಿಲ್ಲ.
ಅಲ್ಲ, ಸಾಕಷ್ಟು ಕೂಗಿತ್ತು ಅಂದ್ರೆ ಕೃಷಿ
ಆದ್ರೆ ನಮ್ಮ ಭಾವನೆ ಏನು ಅಂತ ಅಂದ್ರೆ ಕೃಷಿ ತಪ್ಪರೆ ನೀರಾವರಿ ಕೊಡ್ಲಿ ಅನ್ನೋದು ನಮ್ಮ ಭಾವನೆ.
ಹಿಂದೆ ದೇವೇಗೌಡರಾಗಿದ್ದಾಗ ಕೊಡ್ತಾ ಇದ್ದಲ್ಲ.
ಏಕೆ ಅಂತಂದ್ರೆ ರೈತರ ಬಗ್ಗೆ ತುಂಬಾ ಕಾಳಜಿ ಉಳ್ಳುವಂತವ್ರು ಅಂತ ಅಂದ್ರೆ ದೇವೇಗೌಡರು ಮತ್ತೆ HD Kumaraswamy ಅವರು ಬಡವರ ಬಗ್ಗೆ, ರೈತರ ಬಗ್ಗೆ ತುಂಬಾ ಕಾಳಜಿ ಇಟ್ಟಿರೋರು. ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋದು ತುಂಬಾ ಮನಸ್ಸಲ್ಲಿದೆ ಅವರಿಗೆ. ನೀವು ಈಗಾಗಲೇ ನೋಡ್ಬೋದಾಗಿತ್ತು, ವಿದೇಶದಲ್ಲಿ ಹೋಗ್ಬಿಟ್ಟು ಅವರು ಇಸ್ರೇಲ್ಗೆ ಹೋಗ್ಬಿಟ್ಟಿದ್ದೇನೆ, ಅದ್ರ ಬಗ್ಗೆ ತಿಳುವಳಿಕೆಯನ್ನ ತಿಳ್ಕೊಂಡು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ ಬಂದಿರೋ ಕರ್ನಾಟಕದಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ. ಆದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋಷ್ಟಕ್ಕೆ ಅವ್ರಿಗೆ ಅವಕಾಶ ಸಿಕ್ಕಲಿಲ್ಲ. ಹಾಗಾಗಿ ಅವ್ರಿಗೆ ಈಗಲಾದ್ರೂ ಅವಕಾಶ ಸಿಕ್ಕಿದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಅನ್ಸುತ್ತೆ.